ನಾಲ್ಕು ತರ ಪ್ರೊಸೆಸ್ ಮಾಡ್ತಾರೆ, ಜಿಬ್ಲು ಅಡಿಕೆ, ಅದ ಅಡಿಕೆ. ಅದು ನಮಗೆ ಇನ್ನೂ ಅರ್ಥ ಆಗಿಲ್ಲ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳ್ತೀರಾ? ಅದು
ಅಡಿಕೆ ಬೆಳೆನಲ್ಲಿ ಹಸ ಅಂತ ಮಾಡ್ತಾರೆ.
ಹಸ ಅಂದ್ರೆ ಏನದು?
ಹಸ ಅಂದ್ರೆ ಸ್ವಲ್ಪ ಚಿಗುರು ಇರ್ಬೇಕಾದ್ರೆ ಕೊಯ್ದು ಎರಡು ಭಾಗ ಮಾಡಿ ಅದನ್ನ ಬೇಯಿಸಿ ಎಳೆದನ್ನ ಅದನ್ನ ಸುಲ್ದು ಬೇಯಿಸಿ ಒಣಗಿಸ್ತಾರೆ.
ಎಳೆದ ಎಳೆದೆಯ ಹಾ ಅದೇನಕ್ಕೆ ಹೋಗುತ್ತೆ ಹಸ?
ಹಸನ ದೇವ್ರ ಪೂಜೆಗಳಿಗೆ ಬಳಸ್ತಾರೆ, ಗುಟ್ಕಕ್ಕೂ ಹೋಗುತ್ತೆ.
ಹ್ಮ್
ಅದನ್ನ ತೀರ್ಥಹಳ್ಳಿ ಭಾಗದಲ್ಲಿ ಜಾಸ್ತಿ ಮಾಡ್ತಾರೆ. ಅಲ್ಲ, ಮಾರ್ಕೆಟ್ ಬೇರೆ, ಎರಡು ಮಾರ್ಕೆಟ್ ಬೇರೆ ಬೇರೆನೆ.
ಹೇಳ್ತೀರಾ? ಬೇರೆ. ಹಾ.
ಹೊಸನಗರ ಮಾರ್ಕೆಟ್ ಬೇರೆ, ಸಾಗರ ಮಾರ್ಕೆಟ್ ಬೇರೆ, ಶಿರಸಿ ಮಾರ್ಕೆಟ್ ಬೇರೆ, ತೀರ್ಥಹಳ್ಳಿ ಮಾರ್ಕೆಟ್ ಬೇರೆ.
ಅದೇ ನೀವು ತೀರ್ಥಹಳ್ಳಿಗೆ ಸೇರಿದವರು.
ನಾವು ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ರಾಜಕೀಯವಾಗಿ ಸೇರ್ತೀವಿ ಬಿಟ್ಟು ಕೃಷಿನಲ್ಲಿ ಸೇರೋದಿಲ್ಲ.
ಹಾ, ಕೃಷಿಲಿ ಸಾ ಹೊಸನಗರಕ್ಕೆ, ಹೊಸನಗರ, ಓಕೆ, ಗ್ರೇಟ್.
ಹೊಸನಗರನೇ. ಹೊಸನಗರಕ್ಕೆ ಅಡಿಕೆಗೆ ಅದ್ರದ್ದೇ ಆದ ಬೆಲೆ ಇವತ್ತಿಲ್ಲ, ಮುಂಚಿನ ಕಾಲದಿಂದನು ಪುರಾತನ ಕಾಲದಿಂದನೂ ಹೊಸನಗರ ಅಡಿಕೆಗೆ ಅದ್ರದ್ದೇ ಆದ ಬೆಲೆ.
ಹ್ಮ್ ಪುರಾತನ ಕಾಲದಿಂದಲೇ ಇದೀಗ. ಹ್ಮ್ ಹ್ಮ್ ಈಗ ಹಸ ಅಂತ ಎಳೆ ಕಾಯಿಲೆ ಕಿತ್ಬಿಟ್ಟು ಅದ ಬೇಯಿಸ್ಬಿಟ್ಟು
ಹಾ, ಅದಕ್ಕೊಂದು ಹದ ಇರುತ್ತೆ, ಆ ಹದದಲ್ಲಿ ಕಟ್ ಕೊಯ್ಲ್ ಮಾಡಿ ಅದನ್ನ ಕಟ್ ಮಾಡ್ತಾರೆ, ಎರಡು ಭಾಗ ಮಾಡ್ತಾರೆ.
ಹಾ ಹ್ಮ್ ಅದಕ್ಕೆಲ್ಲ ಪಂಡಿತರೇ ಬೇಕು ಆ ಪ್ರೊಸೆಸ್ ಮಾಡಕ್ಕೆ. ಈಗ ಹೊಸಬ್ರು ತೋಟ ಮಾಡೋರಿಗೆಲ್ಲ ಟ್ರೈನಿಂಗ್ ತಗೋಬಿಡ್ತಾರೆ.
ಏನಿಲ್ಲ, ಇಲ್ಲ ಇಲ್ಲ, ನಮ್ಮಲ್ಲೂ ಮಾಡ್ತಿದ್ರು.
ಹಾ,
ಆದ್ರೆ ಇವತ್ತಿಗೆ ಅದ್ ಪ್ರೋಸೆಸ್ ಜಾಸ್ತಿ. ಈಗ ರಾಶಿ ಇಡಿಗೆನೆ ಒಳ್ಳೆ ರೇಟ್ ಸಿಗ್ತಾ ಇರ್ಬೇಕಾದ್ರೆ.
ಅಲ್ಲ, ಈಗ ಹಸ ಪ್ರೊಸೆಸ್ ಜಾಸ್ತಿ. ಆಮೇಲೆ ಹಸ ಅಲ್ಲ, ನೀವು ಫಸ್ಟ್ ಹೇಳಿದ ಹಸ ಬಂದು ಎಳೆದ್ರಲ್ಲಿ ನೋಡ್ಬಿಟ್ಟು ಕುಯ್ದ್ಬಿಟ್ಟು ಅದನ್ನ ಬೇಯಿಸ್ಬೇಕು.
ಹ್ಮ್, ಹೌದು. ಹ್ಮ್, ಹೌದು ಹೌದು.
ಇಷ್ಟು ಪ್ರೊಸೀಜರ್ ಇರುತ್ತೆ ಬೇಯಿಸೋದು, ಇಷ್ಟು ದಿನ <laughs> ಬೇಯಿಸೋದು, ಒಣಗ್ಸೋದೆಲ್ಲ.
ಬೇಯಿಸೋ ಪ್ರೋಸೆಸ್ ಮಾಮೂಲಿನೇ ಸರ್, ಅದೆಲ್ಲ ಏನ್ ವ್ಯತ್ಯಾಸ ಇಲ್ಲ.
ಹ್ಮ್ ಹ್ಮ್
ಅಡಿಕೆ ಸುಲಿಯೋದು, ಕಟ್ ಮಾಡೋದು, ಆಮೇಲೆ ಅದನ್ನ ಬೇಯಿಸೋದು, ಒಣಗ್ಸೋದು ಸೇಮ್ ಪ್ರೋಸೆಸ್, ಎಲ್ಲದು ಪ್ರೋಸೆಸ್ ಸೇಮೇನೆ.
ಹ್ಮ್ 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 ಹ್ಮ್
ಒಂದ್ ಬಿಸಿಲು ಬಿಸ್ಲಿಗೆ ಒಣಗಿಸ್ತೀವಲ್ಲ, ಅದು ಒಂದ್ ಎರಡು ದಿವಸ ಹೆಚ್ಚು ಕಮ್ಮಿ ಇರ್ಬೋದು ಅಷ್ಟೇನೆ, ಅದೆಲ್ಲ ಸೇಮೇನೆ.
ಹ್ಮ್ ಹ್ಮ್ ಹ್ಮ್